ಜಯಕ್ಕ, ಜಯಕ್ಕ, ಯಾರು ಬರ್ರಿ ಒಳಗ. ನಾನ ಜಯಕ್ಕ ಎಲ್ಲವ್ವ. ಇವ ನಾನು ಮೇವಿನ ಹೊರಿ ಹೊತ್ಕೊಂಡನಿ, ಎಲ್ಲಿ ಒಗದ್ ಹೊಳ ಒಳಗ್ ಬರ್ಲಿ? ನೀನ ಬಾರೆ ಒಂದಿಟ್ಟ ಬಾಕಲಾಗ. ಎಲ್ಲವಕ್ಕ? ಹಾ ಬನ್ನಿ ಬನ್ನಿ, ಬಾರ ಎಲ್ಲವಕ್ಕ ಒಳಗ್ ಬಾ. ಏ ಇಲ್ಲಿ ಬಿಡ ಜಯಕ್ಕ, ಮೇವಿನ ಹೊರಿ ಹೊತ್ಕೊಂಡನಿ, ಇನ್ನೆಲ್ಲಿ ಒಗದು ಒಳಗ್ ಬಂದು ಮತ್ತೆ ಹೊತ್ಕೊಂಡು ಬೇಡ ಹೊತ್ತಕತಿ. ಏನಿಲ್ಲ, ಅದ ಗುಂಪಿಂದ ರೊಕ್ಕ ಕೇಳಾಕ್ ಬಂದಿದ್ನಿ. ಸಂಘದ ರೊಕ್ಕ ಲೋನ್ ಕೊಡ್ತಾನಂದಿದ್ರಲ್ಲ ಅವ್ರು, ಬಂದತನ ರೊಕ್ಕ? ನಿನ್ ಪಾಸ್ಬುಕ್ಕಿಗೆ ಹಾಕ್ತಾನಂದಿದ್ರಲ್ಲ ಅವ್ರು, ಹಾಕ್ಯಾರನ? ಫೋನ್ ಗಿನ್ ಮಾಡಿದ್ರನ? ಏ, ಇಲ್ಲ ಇಲ್ಲ ಅಕ್ಕ, ಇನ್ನ ಬಂದಿಲ್ಲವು. ಫೋನ್ ಮಾಡ್ತಾನಂದಾರ ಅವ್ರು ರೊಕ್ಕ ಹಾಕಿದ್ ಗುಟ್ಲೆ. ಅಲ್ಲ ದನಿ ನಿನ್ನೆರ ಓದಾರು ಎಲ್ಲ ಇವನ್ನದು ಸೈಗೆ ಮಾಡಿಸ್ಕೊಂಡು ಇವತ್ತು ಹಾಕೇ ಬಿಡ್ತಾರನ, ಹಾಕ್ತಾನಂದಾರ. ಎರಡ್ ದಿನ ಲೇಟ್ ಆಕತ್ರಿ ಹಾಕ್ತೇನ್ರಿ ಅಂದಾರ ಅವ್ರು. ಅಲ್ಲ ಮೊನ್ನೆ ಅಂದಿದ್ರಲ್ಲ ಅವರು, ಸಹಿ ಮಾಡಿಸ್ಕೊಂಡು ಹೋಗಿ ಮರನೇ ದಿನ ಅಂದ್ರೆ ಹಾಕೇ ಬಿಡ್ತೇವ್ರಿ ಅಂತೇಳಿ, ಇನ್ನ ಹಾಕಿಲ್ಲನ? ಅಲ್ಲ ಚಕ್ಕದು ಮಾಡಿಸ್ಬೇಕಿಲ್ಲ ನೀನ್ ಪಾಸ್ಬುಕ್ ಬ್ಯಾಂಕಿಗೆ ಹೋದ ಬಂದಿರ್ಬೇಕು ನೋಡು, ಹಾಕಿರ್ಬೇಕು. ಇಲ್ಲ ಇಲ್ಲವಕ್ಕ ಹಾಕಿಲ್ಲ ಅವರು. ಹಂಗ ರೊಕ್ಕ ಹಾಕಿರ ಫೋನ್ ಮಾಡ್ತತ್ರಿ ನಿಮಗ ಅಂದಾರ. ಹ್ಮ್ ನಾವು ಪಾಸ್ಬುಕ್ಕಿಗೆ ನಮ್ಮ ಫೋನ್ ನಂಬರು ಕೊಟ್ಟೇವಿ, ಅದೇನ ಮೆಸೇಜ್ನು ಬರ್ತತಂತ. ಹಾ ರೊಕ್ಕ ಹಾಕಿದ್ದು ತಕ್ಕೊಂಡಿದ್ದು ಮಾಡಿದ್ದು ಎಲ್ಲ ಬರ್ತತಂತ ನನ್ನ ಗಂಡನ ಫೋನಿಗೆ. ಹಂಗೇನು ಬಂದಿಲ್ಲ. ಬಂದ್ರ ನಾ ಹೇಳುದಿಲ್ಲನ ಇಲ್ಲವಕ್ಕ, ಹೇಳ್ತಾನ ತಗೋ ಬಂದಾಗ. ಇನ್ನ ಬಂದಿಲ್ಲ ಒಟ್ಟ, ಹಾಕ್ಬೋದು ಇವತ್ತರ ನಾಳೆರ ಹಾಕ್ಬೋದು. ಹಾಕಿರಂದ್ರ ಹೇಳ್ತಾನ ತಗೋ. ಹ್ಞೂ ಆತ್ ತಗೋ, ನೋಡ್ಕೊಂತ ಇರೋಂಗಾರ ಫೋನ್ ಫೋನ್ ಅದು ಹಚ್ಚಿರ ಹೇಳಂಗಾರ. ನನಗೊಂದಿಟ್ಟು ಅರ್ಜೆಂಟ್ ಇತ್ತೇವ ರೊಕ್ಕದ, ಅದಕ್ಕಂತ ಕೇಳಾಕ್ ಬನ್ನಿ. ಇವತ್ತ ಹಾಕಿದ್ರು ಚಲೋ ಆಕಿತ್ತು, ಇನ್ನ ಹಾಕಿಲ್ಲ ನಾವ. ಹ್ಮ್ ಆತ್ ತಗೋ, ಸಂಜಿಕದು ಹಾಕ್ಬೋದು ನೋಡಂಗಾರ. ಹ್ಞೂ ಹ್ಞೂ ಹೇಳ್ತಾನ ತಗೋ ನಾನು. ಅಲ್ಲ ಎಲ್ಲಾ ರೊಕ್ಕವು ನಾವ್ ಒಬ್ಬಾಕೆ ಇಟ್ಕೋತಾನ? ಪಾಸ್ಬುಕ್ಕಿಗೆ ಹಾಕಿರ್ ನಾವ ಹೋಗಿ ತಕ್ಕೊಂಡ್ ಬಂದು ಹಂಚ್ಕೊಂಡ ಬಿಡುನಂತ. ಹ್ಞೂ ಹ್ಞೂ ಆತ್ ತಗೋ ಜಯಕ್ಕ. ಎಷ್ಟ್ ಲಗು ಹೋಗಿದ್ದೆಲ್ಲ ಇಲ್ಲ ಅಕ್ಕ ಮೇವಿಗೆ? ಹೊರೇದು ಆಗೇತನ ಈಗ? ಇವ ಇಲ್ಲಿ ಬಿಡ, ಇವ ಎಲ್ಲ ಹಂಗೈತಿ. ನನ್ ಗಂಡಗ ತಗೊಂಡ್ ಬಾ ಅಂದ್ರೆ ನಾನು ಜೋಡ್ ಮಾಡ್ಕೊಂಡ ಹೊಕ್ಕ. ನಾವು ಮುಂಜಾನೆ ಎದ್ದ ತಗೊಂಡ್ ಬಾರ್ಪ ಒಂದ್ ಎರಡು ಹೊರಿ ತಂದೋಗಿ ಅಂದ್ರೆ ಮೀಸಿದಟ ಎಲ್ಲಿ ಹೊಟ್ಟೆ ತುಂಬಕ್ ಎಮ್ಗಳಿಗೆ ಅದು ಹೌದಿಲ್ಲ, ಒಂದಿಟ್ ಮ್ಯಾಲ ಒಂದಿಟ್ ಹುಲ್ಲು ಹಾಕಿರ ಚಲೋ ಹಿಂಡತಾವ ಅಂತ ಅಂದ್ರ ಆವ ಮುಂಜಾನೆ ತಾ ಹೋಗು ಮುಂದೆ ನಾನು ಕರ್ಕೊಂಡು ಹೋದ. ಬಾ ನೀ ಒಂದರಿ ಹೊತ್ಕೊಂಬರ್ ಬಾ, ನಾ ಒಂದರಿ ಹೊತ್ಕೊಂಡ್ ಬರ್ತಾನಿ, ಬಂದ್ ನಾ ಮತ್ತೆ ಗಳೆ ಹೊಡ್ಯಾಕ ಹೋಗ್ಬೇಕು ಅನ್ನಕತ್ತ. ಅದಕ್ಕೆ ಹೋಗಿದ್ನಿ, ಅವ ಮಾಡಿ ಕೊಟ್ಟ, ನಾನು ಹೊತ್ಕೊಂಡ್ ಬನ್ನಿ. ಅವು ಹಿಂದೊಂದ್ ಹೊರಿ ತರಾಕತ್ತಾನ. ಇನ್ ಮೇಲೆಲ್ಲ ಹೋಗಿ ಹಾರೆ ನೋಡುವ, ಇನ್ನ ಏನು ಮಾಡಿಲ್ಲ. ಹೋಗಿ ರೊಟ್ಟಿ ಬಡಿಬೇಕು, ಎಲ್ಲ ಹಾರೆ ಮಾಡ್ಬೇಕು, ಬಾಳ ಐತೆವ ಹಾರೇನ. ಒಂದ್ ಕಪ್ ಚಾ ಕುಡ್ದು ಹೋಗಿದ್ದಿ ನೋಡು, ಇನ್ನ ಏನು ತಿಂದಿಲ್ ಸತೆ. ಹೌದನ? ಹಂಗಾಕತ್ ಬಿಡೇವ ಅದು, ಇನ್ಮೇಲೆ ಮಾಡ್ಕೊಂತ ಬಿಡು ಮತ್ತೆ ಮೇವರ ಆತಲ್ಲ. ಬಾ ಚಾರ ಕುಡ್ದು ಹೋಗ್ ಬಾ, ಏನು ತಿಂದು ಹೋಗಿಲ್ಲ ನಾಕತಿ, ಒಂದ್ ಕಪ್ ಚಾರ ಕುಡ್ದು ಹೋಗ್ ಬಾ. ಹ್ಮ್ ಇನ್ನೆಲ್ಲಿ ಬಿಡ ಜಯಕ್ಕ, ಮನಿಗೆ ಹೋಗಿ ಮಾಡ್ಕೊಂಡ್ ಕುಡಿತೇನಿ. ಹ್ಮ್ ಆದ್ರೂ ಇರ್ಲಿ ಕೊಡು, ಒಂದ್ ಕಪ್ ಕುಡ್ದು ಹೊಕ್ಕನಿ. ಪಾಪ್ ನೀ ಕರಿಯಾಕತಿ ಮತ್ತ ಕುಡ್ದು ಹೋಗ್ಲಿಲ್ಲ ಅಂದ್ರ ಅಯ್ಯ ಎಲ್ಲ ಹೋಗ್ ಬರ್ಲೇ ಇಲ್ಲ ನೋಡ್, ಕುಡ್ದು ಹೋಗ್ಲಿಲ್ಲ ಅಂತಾಳು. ಆತ್ ನಡಿ, ಒಂದ ಕಪ್ ಹಾಕ, ಒಂದ್ ಈಟ ಹಾಕ, ಕುಡ್ದಾಕೆ ಹೊಕ್ಕನಂತ. ಅಯ್ಯಯ್ಯ ಈಕೇನೈಕಿ ಅಲ್ಲ ಕರದ್ ಗುಟ್ಲೆ ಹಾಕಂಗಾರ ಒಂದ್ ಕಪ್ ಅಂತ ಬರಾಕತ್ತ ಬಿಟ್ಲಲ್ಲ. ಅಲ್ಲ ಮೇವಿನವ್ರಿ ಹೊತ್ಕೊಂಡಾಳ್ ಬಿಡು, ಇನ್ನೆಲ್ಲಿ ಅದನ್ನ ಕೆಳಗ್ ಹೋಗೋದು ಬರ್ತಾಳ ಒಳಗ್ ಚಾ ಕುಡಿಯಾಕ ಅಂತೇಳಿ ಹಂಗ ಒಂದ್ ಮಾತು ಕೇಳಿರಾತಂತ ಕೇಳಿರ ಅಲ್ಲ ಚಾ ಹಾಕಿ ಕೊಡ ಅಂತ ಬರಾಕತ್ಲಲ್ಲ ಈಕಿ. ಅದೇನ ಅಂತಾರಲ್ಲ, ಗುಡಿ ಸಾರ್ಸ ಗುಂಡಿ ಅಂದ್ರೆ ಎಡಿ ತಕ್ವಾ ಕುಡಿಯಾಡಿದ್ರಂತ, ಹಂಗಾತ್ ನನ್ನ ಬಾಳೆ. ತನಗ ಇರ್ಬೇಕಿಲ್ಲ, ಹೊಕ್ಕಿದ್ಲಕಿ ರೊಕ್ಕದ ಕೇಳಾಕ್ ಬಂದಾಳು ಕೇಳಿ ಹೊಕ್ಕಿದ್ಲ. ನಾನು ಏನೋ ಒಂದು ಮಾತು ಇರ್ಲಿ ಅಂತೇಳಿ ಚಾ ಕುಡಿಯಾಕ ಕರೆದ್ರ ಒಳಗ ಬರಾಕತ್ಲಲ್ಲ ಈಕಿ. ಜೇಕ ಏನಾತ? ಆ ಏನಿಲ್ಲ ಲೋಕ, ಏನಿಲ್ಲ. ಚಾ ಹಾಕ್ತೇನ್ ಬಾ, ಒಳಗ್ ಬಾ, ಒಂದ್ ಕಪ್ ಕುಡ್ದು ಹೋಗಂತೆ, ಬಾ ಒಳಗ್ ಬಾ. ಹಾ ಹಾ ಬನ್ನಿ, ಇಲ್ಲೇ ಒಗಿತೇನೆ ತಡಿ ಬಾ, ಮೇವಿನ ಹೊರಿ ಹಿಂದಾಗಡೆ ಹೊರಸಂತೆ. ಹಾ ಹಾ ಇಲ್ಲೇ ಒಗಿ.
ಅರ್ಧ ಗಂಟೆಯ ನಂತರ. ಜಯಕ ಜಯಕ,
ಯಾರು ಬರಿ ಒಳಗ?
ಯವ್ವ ನಾ ನೀರಿಗೆ ಹೊಂಟನ್ ಬಾರೇವ, ಇನ್ನೆಲ್ಲಿ ಒಳಗ್ ಬರ್ಲಿ, ಹೊತ್ತಕತಿ, ನೀನ ಒಂದಿಟ ಹೊರಗ್ ಬಾ.
ಯಾವೇಕೆ ವೈಕಿ ಈಗ ಬಂದ್ ರೊಟ್ಟಿ ಬಡಿಯಾಕ ಕುಂತಾನಿ, ಮತ್ತೆ ಯಾವಕ್ಕೆ ಬಂದ? ಹಾ ಬನ್ನಿ ಬನ್ನಿ. ಏ ಸುನಂದ, ಬಾರ ಸುನಂದ ಒಳಗ.
ಏ ಇಲ್ಲ ಜಯಕ, ನಾ ನೀರಿಗೆ ಹೊಂಟಿದ್ನಿ, ಇನ್ನೆಲ್ಲಿ ಒಳಗ್ ಬಂದ್ ಕುಂದ್ರಲಿ, ಹೊತ್ತಕತ್ವ, ಅದಕ್ಕ ನಿನ್ನ ಹೊರಗ್ ಕರದ್ನಿ.
ನೀರಿಗೆ ಹೊಂಟಿದ್ಯಾ? ಅಲ್ಲ ನೀನು ಮುಂಜಾನೆಗರ ನಳ ಬಿಟ್ಟಿದ್ದ, ನೀ ಏನ ನೀರಿಗೆ ಹೊಂಟಿ ಅಂತ ನನ್ನ ಕತಿಯಲ್ಲ, ಯಾಕ ನೀರ್ ಸಿಕ್ಕಿಲ್ಲನ?
ಹ್ಞೂನೇವ ಬಿಟ್ಟಿದ್ದ ನೀನ್ ಮುಂಜಾನ್ಯಾಗ. ಅಯ್ಯಯ್ಯ ಕರ್ಮ, ನೀರ ಸಿಕ್ಕಿಲ್ ಬಿಡ ಯವ್ವ ನಮಗ. ಅಲ್ಲ ಒಂದ್ ಟಾಕೆ ನೀರು ಕುಡಿಯಾಕ ಹಿಡ್ಕೊಂಡ್ ನೋಡ್ವ, ಅಟ್ಟಕ್ಕ ಹೋಗೇ ಬಿಟ್ಟವು. ನಮ್ಮ ಓಣಿಗ್ ಚಂದಾಗೆ ಬಿಟ್ಟೆ ಇಲ್ ಬಿಡ ಯವ್ವ. ಹ್ಮ್ ಹೇಳೇ ತವಂಗ ಇವತ್ತೊಂದಿನ ಬಿಡಪ್ಪ ಅಂತೇಳಿ ಬಿಡ್ತಾನಂದಾನು. ಇನ್ನು ಮಧ್ಯಾಹ್ನ ಕತೆ ಏನ್ ಸಂಜೆಗ್ ಬಿಡ್ತಾನ, ರಾತ್ರಿ ಕತ್ತಲಾಗ್ ಬಿಡ್ತಾನು, ಯಾವಾಗ ಹಿಡ್ಕೋಬೇಕವ ನೀರು. ಹಂಗಾಗಿ ನೀರೇ ಇದ್ದಿದ್ದಿಲ್ಲ. ಹ್ಮ್ ಅದಕ್ಕೆ ಒಂದ್ ಎರಡು ಕೊಡ ತಂದು ಬಾಂಡೆ ಅದು ತಿಕ್ಕಿರಾತಂತೇಳಿ ಹೊಂಟಿದ್ನಿ ನಾನು.
ಹ್ಮ್ ಹೌದನ?
ಹ್ಞೂ ಜಯಕ, ಅದ್ ಬಿಡು. ಅಲ್ಲ ರೊಕ್ಕ ಹಾಕಿರನ ಅವ್ರ ಸಂಘದ್ವು? ಇವತ್ತು ಹಾಕ್ತಾನಂದಿದ್ರಲ್ಲ, ಫೋನ್ ಮಾಡಿದ್ರನ ಹಾಕ್ಯಾರಂತ?
ಇಲ್ಲ ಸುನಂದ, ಇನ್ನ ಫೋನ್ ಗಿನ್ ಏನು ಮಾಡಿಲ್ಲ ಅವ್ರು, ಇನ್ನ ಹಾಕಿಲ್ ಕಾಂತತಿ. ನೀನ್ಯಾರ ಸಹಿ ಮಾಡ್ಸ್ಕೊಂಡು ಹೋಗ್ಯಾರೋ ಇವಕ್ಕೆಲ್ಲಾನು, ಇವತ್ ಲಘು ಹಾಕೇ ಬಿಡ್ತಾರನ ಹೇಳಿಲ್ಲ ಅವ್ರು, ಎರಡ್ ದಿನ ಆಕತ್ರಿ ಹಾಕಕಂತೇಳಿ. ಏನ್ ಫೋನ್ ಗಿನ್ ಹಚ್ಚಿಲ್ಲ ಅವ್ರು ಒಟ್ಟ.
ಅಯ್ಯೋ ಉಕ್ರ ಬಾಯಾಗನ ಶಗನಿ, ಅಲ್ಲ ನಾಳೆ ಅಂದ್ರೆ ಹಾಕೇ ಬಿಡ್ತೇವ್ರಿ ಅಂದಾವ, ಇನ್ನೂ ಹಾಕಿಲ್ಲ ಅವ. ಅಲ್ಲ ನಿಮ್ ಫೋನು ಮತ್ತ ಚಲೋ ಐತಿಲ್ಲ ನೋಡ್ರಿ, ಫೋನ್ ಗಿನ್ ಬಂದಾಗ ಮತ್ತ ಸ್ವಿಚ್ ಆಫ್ ಗಿಚಾಪ್ ಆಗಿತ್ತ, ಚಂದಾಗೆ ನೋಡ್ಬೇಕಿಲ್ಲ. ಅಲ್ಲ ಒಂದ್ಸತಿ ಪಾಸ್ಬುಕ್ ತಗೊಂಡ್ ಹೋಗಿ ಬ್ಯಾಂಕಿಗೆ ಹೋಗಿ ಚಕ್ಕರ ಮಾಡಿಸ್ಬೇಕಿಲ್ಲ, ಹಾಕಿದ್ರು ಹಾಕಿರ್ಬೋದು.
ಇವ ಇಲ್ಲ ಸುನಂದ, ಎಲ್ಲ ಚಲೂನ ಐತಿ, ಏನಾಗಿಲ್ಲ ಫೋನಿಗೇನ. ಫೋನ್ ಹಚ್ಚಿರ್ ನಮಗೆ ನಟ್ಟು ಗೊತ್ತಾಗುದಿಲ್ಲನ, ಎಲ್ಲಾರ ಫೋನು ಬರ್ತಾವು ಮತ್ತು ಅವ್ರ ಫೋನ್ ಬರುದಿಲ್ಲನ. ಇಲ್ಲ ಚಲೂನ ಐತಿ, ಏನು ಫೋನ್ ಈಗಿನ ಹಚ್ಚಿಲ್ಲ ಅವ್ರು, ಹಾಕೇವಿ ಬಿಟ್ಟೇವಿ ಅಂತ ಹೇಳಿ. ಹಾಕಿದ್ರ ಅದಕ್ಕೆ ಮೆಸೇಜ್ನು ಬರ್ತತಂತ. ಹಾ ನನ್ ಗಂಡ ಅಂತಾನಲ್ಲ, ಅದಕ್ಕೆ ಒಂದ್ ನೂರು ರೂಪಾಯಿ ಹಾಕಿರ ಮೆಸೇಜ್ ಬರ್ತತೇವ, ಅದೇನ ಲಿಂಕ್ ಮಾಡ್ಸ್ಯಾನು. ಹ್ಮ್ ನನ್ನ ಅಕೌಂಟಿಗೆ ನನ್ನ ಪಾಸ್ಬುಕ್ಕಿಗೆ ಏನು ಜಮಾ ಆದ್ರೂ ನನ್ನ ಗಂಡ ಗೊತ್ತಾಗ್ಬಿಡ್ತತೇವ, ಹಂಗೈತದು. ಅದು ಹಂಗಿರೋದಕ್ಕೆ ಇವಾಗ ಗೃಹಲಕ್ಷ್ಮಿ ರೊಕ್ಕ ಒಂದ್ ರೂಪಾಯಿ ಉಳಿಲಿಲ್ಲ ನನ್ ನನ್ನಂತೇಕ. ಅಲ್ಲಿ ಜಮಾ ಆದ್ಗುಟ್ಲೆ ಬರ್ತಿದ್ ಮನಿಗೆ. ಹಾ ರೊಕ್ಕ ಜಮಾ ಆಗ್ಯಾವ ತಕೊಂಬ, ಅವನ ಸಂತಿ ಮಾಡ, ಅದನ್ನ ಮಾಡಿ ಇದನ್ನ ಮಾಡ ಅಂತೇಳಿ ಎಲ್ಲ ಖರ್ಚಾಗೆ ಹೋದುವು. ಅದನ್ನ ಮಾಡಬಾರ್ದು ಮಾಡಿಸೇ ಬುದ್ಧಿ ಬೆಟ್ಟ ಆತಿವ ನನಗ. ಅದ್ರ ನಂಬರ್ ಎದಕ್ರ ಕೊಟ್ಟನೆ ಅನ್ನಿಸ್ತತ್ ಅನ್ನಿಸ್ತು, ಹಂಗೈತದು. ಬರ್ತತಾಳ ಗೊತ್ತಾಕತಿ, ಗೊತ್ತಾದ್ರ ನಾ ಯಾಕೆ ಬಿಡ್ಲಿ, ಎಲ್ಲಾರ್ಗಿ ಹೇಳಿ ಕೂಡಿಸೆ ತಕೊಂಬಂದ ಹಂಚ್ಕೊಳ್ಳುನಂತ.
ಹ್ಞೂ ಆತ್ ತಗೋರ ಜಯಕ, ಹಂಗಾದ್ರ ಚಲೋ ಆತಂಗಾದ್ರ. ಅವ್ರು ಫೋನ್ ಗಿನ್ ಹಚ್ಚಿದ್ರ ಹೇಳಂಗಾರ, ರೊಕ್ಕ ಹರ್ಕಾತೈತೇವ, ಅದಕ್ಕೆ ಒಂದಿಟ ಅರ್ಜೆಂಟ್ ಇತ್ತ ಬರ್ತಾವಂತೇಳಿ ಅದನ್ನ ಕಾಕೋ ಅಂತ ಕುಂತ್ರ ಅವ ನೋಡ್ಬಾಡ್ಕೋ, ಇನ್ನ ಹಾಕೇ ಇಲ್ಲ. ಹ್ಮ್ ಆತ್ ತಗೋ, ಬಂದ್ರ ಹೇಳಂಗಾರ.
ಹ್ಞೂ ಆತ್ ತಗೋ ಸುನಂದ, ಹೇಳ್ತಾನಂತ.
ಹ್ಞೂ ಜಯಕ, ಮತ್ತೆ ಹರಿಯೋದು ಆಗಿತ್ತನ, ಅಡಿಗೆದದು ಮುಗಿತನ?
ಇವ ಇಲ್ಲಿ ಬಿಡ, ಇವ ಇಟ್ಲಗು ಎಲ್ಲಿ ಹಾರೆ ಮುಗಿಬೇಕು, ಇನ್ನ ಐತಿ. ರೊಟ್ಟಿ ಬಡ್ಯಾಕತ್ತಿದ್ನಿ ನಾನು. ನಿಂದು ಹಾರೆ ಆತನ ಅಡ್ಗಿದು ರೊಟ್ಟಿ ಅದು ಬಡದೇನ?
ಇಲ್ಲ ಜಯಕ, ಇವತ್ತು ರೊಟ್ಟಿ ಮಾಡ್ಲಿಲ್ಲ ನಾನು. ಹ್ಮ್ ಒಂದಿಟ್ ಪಲಾವ್ ಮಾಡೀನಿ, ಯಾಕ ರೊಟ್ಟಿ ಮಾಡಾಕ ಬ್ಯಾಸರ ಆಗ್ಬಿಟ್ಟಿತ್ವ, ಅದಕ್ಕೆ ರೊಟ್ಟಿ ಅದು ಮಾಡ್ಲಿಲ್ಲ. ಒಂದಿಟ್ ಪಲಾವ್ ಮಾಡಿಟ್ಟ ಬಂದೆ ನಾನು. ಪಾಂಡೆದು ಇನ್ನ ಹಂಗದಾವ, ಇನ್ಮ್ಯಾಲ ಮಾಡ್ಕೋಬೇಕೆಲ್ಲಾನು. ಅಂದಂಗ ಪಲ್ಯ ಏನ್ ಮಾಡಿಯ ಜಯಕ?
ನಾನಾ ಪುಂಡಿ ಪಲ್ಯ ಮಾಡಿದ್ನ್ಯಾ ಸುನಂದ. ಹಾ ಪುಂಡಿ ಪಲ್ಯ ತಂದಿದ್ನ್ಯಾ ಒಂದಿಟ, ಇವ್ರ ಹೊಲಕ್ಕೆ ಹೋಗಿದ್ನಲ್ಲ ಇವ ಶಾರವ್ನಾರ್ ಹೊಲಕ್ಕೆ, ಆಕಿ ಹಾಕಿದ್ಲವಾ ಪುಂಡಿ ಪಲ್ಯ, ವಯ್ಯ ಜಾಕ ಒಂದಿಟ ಅಂದ್ಲ, ಅದಕ್ಕೆ ತಗೊಂಬಂದಿದ್ನಿ, ಅದನ್ನ ಮಾಡಿದ್ ನೋಡು. ಬಿಸಿ ರೊಟ್ಟಿ ಮಾಡಾಕತ್ತಾನೆ, ಪುಂಡಿ ಪಲ್ಯ ಮಾಡೇನಿ. ಕೈಪಲ್ಯ ಏನಿಲ್ಲ ಬಿಡವ ಬ್ಯಾರೆ ಮಾಡಾಕ, ಅದಕ್ಕೆ ಪುಂಡಿ ಪಲ್ಯನ ಮಾಡೀನಿ ನಾನು. ಇನ್ನ ಏನ್ ಸಂತಿ ತಂದಿಲ್ಲ ಏನಿಲ್ಲ, ಹೋಗ್ಬೇಕು ಪ್ಯಾಟಿ ಕೈಪಲ್ಯ ತರಾಕ, ಹೋಗಕ್ಕಾಗಿದ್ದೇ ಇಲ್ಲ, ಅದಕ್ಕೆ ಅದನ್ನ ಪುಂಡಿ ಪಲ್ಯ ಮಾಡಿದ್ನಿ.
ಏ ಹೌದನ, ಪುಂಡಿ ಪಲ್ಯ ಮಾಡ್ಯನ ಜಯಕ? ನೀ ಏನು ಅನ್ಕೋಲಿಲ್ಲ ಅಂದ್ರ ನನಗ ಪುಂಡಿ ಪಲ್ಯ ಅಂದ್ರ ಭಾಳ ಇಷ್ಟ ಇವ. ಹ್ಮ್ ಪುಂಡಿ ಪಲ್ಯ ಮಾಡಿದ್ದಿನ ಒಂದ್ ಎರಡ್ ರೊಟ್ಟಿ ಹೆಚ್ಚಿಗೆ ತಿಂತ ನೋಡ್ ನಾನು. ನೀನು ಪುಂಡಿ ಪಲ್ಯ ಅಂದ್ಬಿಟ್ಲೆ ಬಾಯಾಗ ನೀರ ಬರಾಕತ್ತು ನನಗ.
ನಾನು ಒಂದೊಂದ್ಸತ ಪೇಟ್ಯಾಗದು ಹಚ್ಚಿರ್ತಾರಲ್ಲ, ಅಲ್ಲಿ ತಂದ್ ಮಾಡ್ತೇನಿ. ಹ್ಮ್ ಭಾಳ ದಿನ ಆಗೈತ್ ನೋಡು, ಒಂದ್ ಎರಡ್ ಮೂರ್ ತಿಂಗಳ ಆತ್ ನೋಡ್ ಪುಂಡಿ ಪಲ್ಯ ತಿಂದೇ ಇಲ್ಲ. ನೀನು ಪುಂಡಿ ಪಲ್ಯ ಅಂದ್ಬಿಟ್ಲೆ ಬಾಯಾಗ ನೀರ ಬರಾಕತ್ತು ನನಗ. ಹ್ಮ್, ಏನ್ ಅನ್ಕೋಬೇಡ ಜಯಕ್ಕ, ಒಂದಿಟ ಪುಂಡಿ ಪಲ್ಯ ಕೊಡ.
ಅಲ್ಲ, ನಾನು ತರುದ ಒಂದು ಈಟ್ ತಂದು ಮಾಡೇನದನ. ಆ ನನಗೂ ಪುಂಡಿ ಪಲ್ಯ ಅಂದ್ರೆ ಭಾಳ ಇಷ್ಟ. ನನ್ನ ಗಂಡ ಗಟ್ಟಕತಿ ನನಗ ಟಕ್ಕತಿ ಬಿಡು ಅಂತೇಳಿ ನಾ ಮಾಡಿದ್ರ ಈಕೆ ನೀವ ನನಗಟ್ ಕೊಡ ಪುಂಡಿ ಪಲ್ಯ ಅಂತಾಳ. ಈಕೆ ಮುಂದೆ ಒಳೆ ಹೇಳಿನ್ವ ನಾನು, ಏನಾರ ಒಂದಿಟ್ಟು ಬೆಂಡಿಕಾಯರ ಒಂದಿಟ್ಟು ಬದ್ನಿಕಾಯರ ಆದಿದ್ ಪಲ್ಯ ಅಂತ ಹೇಳಿಲ್ಲ, ಪುಂಡಿ ಪಲ್ಯ ಅಂತ ಒಳೆ ಹೇಳಿನಿ.
ಜಯಕ ಜಯಕ ಏನಾತ?
ಆ ಏನಿಲ್ಲ ಸುನಂದ, ಏನಿಲ್ವ. ಅಯ್ಯಯ್ಯ, ನೀ ಕೇಳೋದು ಹೆಚ್ಚ ನಾ ಕೊಡೋದು ಹೆಚ್ಚ. ಆತ್ ಬರ ಇವ, ತಗೊಂಡ್ ಹೋಗ್ಬಾ ಒಂದಿಟ್ಟು ಪಲ್ಯ.
ಹಾ ಹಾ ನಾನು ಏನಾರ ಅನ್ಕೋತಾಳ ಜಯಕ ಅನ್ಕೊನಿ. ಆತ್ ನಡಿ ಕೊಡ್ ನಡಿ. ಹ್ಮ್ ಪುಂಡಿ ಪಲ್ಯ ಅಷ್ಟ ಆ, ಅಂದ್ರೆ ಇದಕ್ಕತ್ ಮತ್ ನಾ ಎಲ್ಲಿ ರೊಟ್ಟಿ ಮಾಡ್ಕೊಲಿವ, ನಾ ಇವತ್ತ ರೊಟ್ಟಿ ಮಾಡಿಲ್ಲ, ಪಲಾವ್ ಮಾಡೇನಿ. ಹ್ಮ್, ಒಂದ್ ಎರಡು ರೊಟ್ಟಿ ಇಟ್ಕೊಟ್ಬಿಡು, ಅದ್ರಾಗನ ಅವನ ತಿನ್ಬಿಡ್ತಾನೆ.
ಆ ಹಾ ಹಾ ಆತ್ ಬಾ. ಆ, ರೊಟ್ಟಿ ಪುಂಡಿ ಪಲ್ಯ ಎರಡು ಒಯ್ಯಂತೆ ಬಾ ಬಾ ಒಳಗ್ ಬಾರ ಸುನಂದ.
ಹಾ ಹಾ ನಡಿಯ ಜಯಕ. ಹತ್ತು ನಿಮಿಷಗಳ ನಂತರ. ಜಯೇ ಜಯೇ.
ಇವ ಮತ್ತಾರು ಬಂದ್ರ ಯವ್ವ? ಈಗ ಇವ ಈ ಗುಂಪಿನ ಅಧ್ಯಕ್ಷ ಎದಕರ ಆದ್ನಿ ಇವ ನಾನು? ಈ ಸಂಘ ಎದಕರ ಬೇಕಾಗಿದ್ದಿತ್ತೆ ಇವ ನನಗೆ ಬಿಟ್ಟಿ ಚಾಕ್ರಿ ಮಾಡುದು. ಹೋಗ ಇವ, ಮನ್ಯಾಗಿನ ಹಾರೆ ಮಾಡ್ಕೊಡ್ವಲ್ಲ ನೋಡು. ಯಾರು ಬಂದ್ರ? ಓ ಯಾರು ಬರ್ರಿ ಒಳಗ.
ಜಯೇ, ಏ ಜಯೇ, ಅಲ್ಲಿ ಲೇಟ್ ಒದ್ರಾಕತ್ತ ನೀವು ನಾನು ಒಳ್ಳೆಲ್ಲ. ಏ ಜಯೇ,
ವಾವ್, ಯಾರೇ ಆಕೆ? ಹ್ಮ್ ಕಿವುಡ್ ಮುದುಕೆನ? ಹ್ಮ್ ಆಕೆ ಇರ್ಬೇಕು ಮತ್ತೆ. ಜಯ್ಯ ಜಯ್ಯ ಅಂತ ಹೋದ್ರಾಕೆ ಬೇಕಿನ ಈ ಮುದುಕಿಗೆ ಕೇಳುದೇ ಇಲ್ಲ, ಅಲ್ಲೇ ಹೊಕ್ಕಂತಡಿ. ಬನ್ನಿ ಬೇ. ಅಯ್ಯ ಊರ್ ಬಿಡಾಡಿ ಇಟ್ಟು ಒದ್ರಾಕತ್ತನ ಇಲ್ಲಿ ಹಂಗ ಜಯ್ಯ ಜಯ್ಯ ಅಂತೇಳಿ. ಇದ್ರ ಏನ್ ಕಿವಿಗೆ ಕೇಳಿಸ್ತಾವ ಇಲ್ಲ? ಒಂದ್ ಮಾತು ಓನ್ ವಾಳೆ ನೋಡು. ಮಾಡ್ತಂತಡಿ. ಲೇ ಜಯ್ಯಿ,
ಯವ್ವಾ ಹಾಳಾದ್ ಮುದುಕಿ, ಓ ಅಂದ್ರು ಕೇಳಿಸಲ್ ನೋಡು. ಬನ್ನಿ ತಡಿಯ ನಿನ್ನ ಮುದುಕಿ. ಜೈ, ಹಾ ಬಂದೆ. ಅಲ್ಲಲ್ಲಿ ಗಂಟ್ಲ ಹರಿದು ಹೋಗುವಂಗ ಒದ್ರಿ ಒದ್ರಾಕತ್ತಾನಿ ಒದ್ರಿ ಒದ್ರಾಕತ್ತಾನಿ. ಕಿವಿಗೆ ಏನಾಗೈತೆ? ಕಿವಿ ಅದಾವ, ಮತ್ತೇನಾರ ಸೊಟ್ಟಿ ಗಿಟ್ಟ ಅದಾವ, ಸೊಟ್ಟಿ ತೂತ್ ಅದಾವ. ಓ ಅನ್ವಲ್ಲೇ ಬಿಡಾಡಿ. ಓ ಬೇ ಅಂತೇಳಿ ಬರಾಕತ್ತಾನ ಬೇ, ನೀನ ಕೇಳಿಸ್ಕೋಲಿಲ್ಲ.
ಅದೇನು ಓ ಅಂದೆ ಏನ? ಕೇಳಿಸುವಂಗ ಅಂದಿದ್ರ ನಾನು ಸುಮ್ಮನೆ ಇರ್ತಿದ್ನಿ. ಹೆಂಗಂದಿಯ ಏನ, ಅಲ್ಲೇ ಕುತ್ಕೊಂಡು ಓ ಅಂತಿ. ಹ್ಮ್, ಅದೆಲ್ಲ ಬಿಡು. ಇದ್ಲೇ ಸಂಘದ ಲೋನ್ ಕೊಡ್ತಾನಂದಿದ್ರಲ್ಲ, ಜಮಾ ಆಗ್ಯಾವನ ರೊಕ್ಕ? ಯಾವಾಗ ಕೊಡ್ತಿ ರೊಕ್ಕನ? ನನಗೊಂದಿಟ್ಟಿಗ ಅರ್ಜೆಂಟ್ ಐತಿ ರೊಕ್ಕ. ನೀನು ಎಲ್ಲಾರನು ಕೂಡಿಸಿ ಹಂಚ್ಕೊಂಡು ತಲಾಗ ಒಂದೊಂದು ಮಾತಾಡಿ ಊರು ಬಿಡಾಡ್ಯಾರ ಲಗುನ ಬರುದಿಲ್ಲ ಬಿಡುದಿಲ್ಲ. ಎಲ್ಲಿ ಎಲ್ಲಾರನು ಕೂಡಿಸ್ಕೊಡ್ದು ನನ್ನ ಪಾಲಿನೂ ಕೊಟ್ಬಿಡು, ನಾ ತಗೊಂಡ್ ಹೊಕ್ಕನಿ. ನೀ ಆಮೇಲೆ ಎಲ್ಲಾರನು ಕೂಡಿಸ್ಕೊಂಡು ಹಂಚ್ಕೋರ್ ನೀವು, ಆಮೇಲೆ ಲೆಕ್ಕ ಗಿಕ್ಕ ಮಾಡ್ಕೊರಿ. ಈಗ ಕೊಡು ನನಗೆ. ಎಟ್ಟವು? ಐವತ್ತು ಸಾವಿರ ಕೊಡ್ತಾನಂದಿದ್ರಿಲ್ಲ ಅವ್ರು? ಕೊಡು ಐವತ್ತು ಸಾವಿರ ರೂಪಾಯಿ. ಅಲ್ಲ ಮುದುಕಿನ ನೋಡ್ರಿಕಿನ, ಆ ಅರ್ಜೆಂಟ್ ಐತಂತ್ರ ಐವತ್ತು ಸಾವಿರ ರೂಪಾಯಿ ಎನಿಸ್ ಕೊಡ್ಬೇಕಂತ. ಎಲ್ಲಿಂದ ಕೊಡ್ಲೇವ? ಇನ್ನ ಜಮಾ ಆಗಿಲ್ಲ ಬಿಟ್ಟಿಲ್ಲ. ಅಲ್ಲ ಲೋನಿನ ರೊಕ್ಕ ಬರ್ತಾವಂದ್ರ ಹೆಂಗ್ ಓಡಿ ಬಂದಾಳ ನೋಡಿಕಿ. ಅದ ತುಂಬಾಕ್ ಬಾರ್ಬಿ ಅಂದ್ರ ಆ ನೂರಾ ಎಂಟು ಗದ್ಲ ಹಚ್ತಾಳು. ಅಟ್ಟಿ ಹಾಕ್ಲಿ ಇಟ್ಟಿ ಹಾಕ್ಲಿ, ಅಟ್ ಬಡ್ಡಿ ಆಗೈತ್ನ ಇಟ್ಟು ಬಡ್ಡಿ ಆಗೈತ್ನ ಅಂತ ಹೇಳಿ ಹಂಗ ಎಲ್ಲಾರ್ ತಿಳಿ ತಿಂತಾಳು. ಈಗ ಲೋನಿನ ರೊಕ್ಕ ಬರ್ತಾವ ಅಂದ್ಗುಟ್ಲೆ ಹೆಂಗ್ ಓಡಿ ಬಂದಾಳ ನೋಡ್ ಮನಿಗೆ. ಎಟ್ ಕೊಟ್ಟಾರ್ಲೆ? ಐವತ್ ಸಾವಿರ ಕೊಟ್ಟಾರ ಏನ್ ಹೆಚ್ಚಿಗೆ ಕೊಟ್ಟಾರ? ಲಗುನ ಕೊಡು ಬೇ ಅಮ್ಮ. ಅವು ಇನ್ನ ಜಮಾ ಆಗಿಲ್ಲ, ಇನ್ನ ಹಾಕಿಲ್ಲ ಅವ್ರು. ಹಾಕಿರ ಫೋನ್ ಮಾಡ್ತಾನಂದಾರು. ಫೋನ್ ಮಾಡಿದ್ರಂದ್ರ ಹೇಳ್ತಾನಂತ. ಅವಾಗ ಬ್ಯಾಂಕಿಗೆ ಹೋಗಿ ತಕೊಂಡ್ ಬಂದು ಕೊಡ್ತಾನಂತ ನಿಮಗ. ಇನ್ನ ಹಾಕಿಲ್ಲ, ಮತ್ ನಾಳೆ ಹಾಕ್ತಾನಂದಿದ್ದಲ್ಲೇ ಅವ ನಿನ್ನೆರ, ಮತ್ ಇನ್ನ ಹಾಕಿಲ್ಲಂತಿ. ಹಾಕಿದ್ದಾರ ನೋಡ್ಲೆ, ನೀನ ಚೆಕ್ ಮಾಡ್ಸಿ ಇಲ್ಲ ಯಾರಿಗ್ ಗೊತ್ತು. ಬ್ಯಾಂಕಿಗೆ ಹೋಗಿ ತೋರಿಸ್ಕೊಂಡಾರ ಬಾ ಅದನ್ನ ಪಾಸ್ಬುಕ್.
ಬಂದ್ಗಿಂದ ಆಗೈತ ನೋಡ್ ಮತ್ತ ಪಾಸ್ಬುಕ್. ಯವ್ವ ಬಂದ್ಗಿಂದ ಮಾಡ್ಕೊಂಡು ಕುಂತಿ ಮತ್ತ. ಹ್ಮ್ ಲೋನ್ ಹೊಳ್ ಹೋತಂದ್ರ ಏನ್ ಮಾಡುದ? ಅದನ್ನ ದಾರಿ ಕಾಯಕತ್ತನ ನಾನು. ಲೋನ್ ರೊಕ್ಕ ಬೇಕಾಗ್ಯಾವ ನನಗೆ ಒಂದಿಟ್ಟು. ನೀ ಪಾಸ್ಬುಕ್ ಬಂದ್ ಮಾಡಿ ಕುತ್ಕೊಂಡೆ ಅಂದ್ರೆ ಏನ್ ಮಾಡುದು? ಚಂದಾಗಿ ಹೋಗಿ ತೋರಿಸ್ಕೊಂಡ್ ಬಾ ಅದನ್ನ ಬ್ಯಾಂಕಿಗೆ ಹೋಗಿ. ಆಧಾರ್ ಕಾರ್ಡ್ ಫ್ರೀ ಅದಾವ, ಏನ್ ಬಸ್ಸಿಗೆ ರೊಕ್ಕ ಹಾಕ್ಬೇಕು ಅನ್ನಂಗಿಲ್ಲ ಏನಿಲ್ಲ. ಹಾ ಹೋಗಿ ಬಾ. ಎಲ್ಲೆಲ್ಲಾರ ಕುಂತು ಮಾತ್ ಮಾತಾಡಿ, ಹಾ ಅವ್ರದ್ದು ಮಾತಾಡಿನಿ ಇವ್ರದ್ದು ಮಾತಾಡಿನಿ ಅಂತ ಪಡಾಳಿ ಹಾರಿಸ್ಕೊಂತ ಕುಂತು ಇದನ್ ಮಾಡ್ತಿ ಟೈಮ್. ಅಲ್ಲಾರ ಹೋಗಿ ಬಾ ಬ್ಯಾಂಕಿಗೆ. ಹ್ಮ್ ನೋಡಿಕಿನ್ ಮುದುಕಿನ ರೊಕ್ಕ ಬೇಕಂದ್ರ ಏನ್ ಬೇಕಾದ ಮಾತಾಡ್ತಾಳ. ಹ್ಞೂ ಹ್ಞೂ ಆತ ಬೇ ತೋರ್ಸ್ಕೊಂಡ್ ಬರ್ತಾನಿ. ಹೇ ಮೊದ್ಲು ಅದನ್ನ ಕೆಲಸ ಮಾಡ. ಅಲ್ಲಿ ಗೊತ್ತಾಗುದಿಲ್ಲ ನಿನಗ. ಏನ ಯವ್ವ ನೀವು ಏನ್ ಹರಿದಾರ ಏನ ಒಂದ್ ಏಟು ಬುದ್ಧಿ ನೋಡಿ ತಲ್ಯಾಗ. ಎಲ್ಲಿ ಪಾಸ್ಬುಕ್ ಬಂದಾಗೈತೆ ಏನ ಅದಕ್ಕೆ ಜಮಾ ಆಗಿಲ್ಲ ಕಾಣ್ತವು. ಹೋಗಿ ತೋರಿಸ್ಕೊಂಡ್ ಬಾ ಇವತ್ತ. ಹ್ಞೂ ಹ್ಞೂ ತೋರ್ಸ್ಕೊಂಡ್ ಬರ್ತಾನ ತಗೋ. ಜಮಾ ಆಗಿದ್ರ ಕರಿತೇನಂತ ಬಂದ್ ಇಸ್ಕೊಂಡ್ ಹೋಗಂತೆ ರೊಕ್ಕನ. ಹ್ಞೂ ಹ್ಞೂ ಆತ್ ತಗೋ, ಬಂದ್ ಗುಟ್ಲೆ ಹೇಳಂಗಾರ. ಹ್ಮ್ ಅದೆಲ್ಲ ಬಿಡು. ಚಾದು ಕಾಸಿ ಅನ್ಲೇ ನಡಿ, ಒಂದ್ ಕಪ್ ಚಾ ಕಾಸ್ಕೊಂಡ್ ನಡಿ. ಯಾಕ ಥಂಡಿ ಐತಲ್ಲ, ಚಾ ಕುಡಿಯಂಗ ಆಗಕತ್ತತಿ. ನನ್ ಸೊಸಿಗೆ ಹೇಳಿರ ಅದು ಕಿವ್ಯಾಗ ಹಾಕೋವಲ್ದು, ಫೋನ್ ಹಿಡ್ಕೊಂಡ್ ಕುಂತತಿ. ಅದಕ್ಕ ಒಂದಿಟ್ಟು ಚಾರ ಕಾಸ್ ನಡಿ.
ಅಲ್ಲ, ನಾನು ಎಲ್ಲಾರ ಮನೆಗೆ ಹೋಗಿಗೆ ರೊಟ್ಟಿ ತಿಂದ್ ಬರುದು, ಚಾ ಕುಡ್ದು ಬರುದು, ಉಪ್ಪಿಟ್ಟು ತಿನ್ನೋದು, ಅದನ್ನ ಮಾಡುದು ಇದನ್ನ ಮಾಡುದು ಮಾಡ್ತಿದ್ನಿ ಮಂದಿ ಮನ್ಯಾಗ. ಇದೇನಯ್ಯವ ಸಂಘದ ಅಧ್ಯಕ್ಷ ಆಗೇನಾಗೇನಿ ಎಲ್ಲಾರು ನನ್ನ ಮನೆಗೆ ಬಂದ್ ಬಂದು ತಿಂದ್ ತಿಂದ್ ಹೊಂಟಾರ. ಏನ್ ಮಾಡಕ್ ಆಗುದಿಲ್ಲ ಮತ್ತೆ ಆಗ್ಬಿಟ್ಟನಲ್ಲ ಸಂಘದ ಅಧ್ಯಕ್ಷ. ಹ್ಮ್ ಚಾನು ಕಾಸು ಕೊಡ್ದ ಇವ್ರಿಗೆ, ರೊಟ್ಟಿನೂ ಕೊಡದ, ಉಪ್ಪಿಟ್ಟನು ಕೊಡದ, ಮತ್ತಿಟ್ಟು ಗಂಟ್ಲಾನು ಹರ್ಕೊಳ್ದ.
ಯಾಕ್ಲೇ ಮಕ ಮಕ ನೋಡ್ಕೊಂತ ನಿಂತಲ್ಲ? ಒಂದ್ ಕಪ್ ಚಾ ಕಾಸ್ಕೊಡ್ ನಡಿ. ಏನು ನೀನ್ ಆಸ್ತಿ ಕೇಳಾಕ್ ಬಂದ ನನ್ನ ಮಾಡ್ತೀಯಲ್ಲ? ನಿಮ್ಮ ಅತ್ತಿ ನಾನು ಗೆಳತ್ಯಾರಿಬ್ರು. ನಿಮ್ಮ ಅತ್ತಿ ಎಟ್ಟು ಸತ ಬಂದು ಚಾ ಕುಡ್ದಾಳ ಗೊತ್ತನ ನನ್ನ ಮನ್ಯಾಗ? ಆ ದಿನಾ ಕೊಟ್ರು ಆಗುದಿಲ್ಲ ನೀನು. ನಿಮ್ಮ ಅತ್ತಿ ಕೊಟ್ಟಟ್ಟನ ಚಾನ. ಏನ್ ಒಂದ್ ಕಪ್ ಚಾ ಕಾಸ್ ಕೊಡಂತಿದ್ದಕ್ಕೆ ಹೆಂಗ್ ಮಾಡ್ತೀಯಲ್ಲ? ನಡಿ ನಡಿ ಒಳಗ್ ನಡಿ, ಒಂದ್ ಕಪ್ ಚಾ ಕಾಸ್ ನಡಿ, ಏನ್ ಆಗುದಿಲ್ಲ. ಆತ್ ಬಾರ್ಬೇ ಕಾಸ್ತನಿ ಬಾ ಒಳಗ. ಹ್ಞೂ ಹ್ಞೂ ನಡಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.